ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ ನೋಡಿ, ಇಲ್ಲಿ ಸೊಪ್ಪು ತೊಗೊಂಡಿದ್ದೆ ಅಂತ ತೋರಿಸಿದ್ನಲ್ವ ಹೋದ ವ್ಲಾಗಲ್ಲಿ. ನೋಡಿ, ಸೊಪ್ಪು ಹಾಗೇ ಸೋಸ್ಕೊಂಡಿದ್ದೀನಿ ನಾನು. ಆ ಸೋಸ್ಕೊಂಡೇ ಒಂದು ಗ್ಲಾಸ್ ಟೀನು ಕೂಡ ಮಾಡಿಕೊಂಡೆ. ಸೊಪ್ಪಲ್ಲಿ ಬರೀ ಹುಲ್ಲೆಲ್ಲ ಕಟ್ಟಿದ್ದಾರೆ ಜಾಸ್ತಿ. ಸೊಪ್ಪೇನೋ ನೋಡೋದಕ್ಕೆ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಆದರೆ ನೋಡಿ, ಟೀನೂ ಕೂಡ ಮಾಡಿಕೊಂಡೆ. ಟೀ ಕುಡಿಯೋಣ ಮಕ್ಕಳು ಬರೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಕಸಗಳೆಲ್ಲ ಗುಡಿಸೋದಿರುತ್ತಲ್ವ, ಮತ್ತು ಪೂಜೆಗೆಲ್ಲ ರೆಡಿ ಮಾಡೋದಿರುತ್ತೆ. ಅವ್ರು ಬರೋಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಬೇಕು. ಆಮೇಲೆ ಬರೀ ಅವ್ರಿಗೆ ಊಟ ಕೊಡು ಅದು ಇದು ಇದ್ದೇ ಇರುತ್ತೆ ಅಂದ್ಬಿಟ್ಟು ಈಗ ಸದ್ಯಕ್ಕೆ ನೋಡಿ ಒಂದು ಗ್ಲಾಸ್ ಟೀ ಇಟ್ಕೊಂಡು ಕುಡಿತಾ ಇದ್ದೀನಿ. ಆಲ್ರೆಡಿ ಬೆಳಗಿನ ಕೆಲಸ ಎಲ್ಲ ಆಗಿತ್ತು, ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿದ್ದೀನಿ ಬೆಳಗ್ಗೆನೇ, ಏನೂ ಕೆಲಸ ಇರಲಿಲ್ಲ. ನೋಡಿ, ಈ ಥರ ಎಲ್ಲ ಬೇಷನ್ಗೆ ತುಂಬಿ ಇಟ್ಟಿದ್ದೀನಿ, ಜೋಡಿಸ್ಕೊಬೇಕು ಅವು. ನೋಡಿ, ಇಲ್ಲಿ ಮಾರನೇ ದಿನ ಬೆಳಗ್ಗೆ ರೈಸು ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ಟೊಮೊಟೊ ಗೊಜ್ಜು ಅಂತಂದರೆ ಮಸಾಲೆ ಗೊಜ್ಜು, ಟೊಮೊಟೊ ಮಸಾಲೆ ಗೊಜ್ಜು ಮಾಡಿದ್ದೆ ನಾನು. ಇದಕ್ಕೆ ವೆರೈಟೀಸ್ ಪೌಡ್ರುಗಳೆಲ್ಲ ಹಾಕಿ ಮಸಾಲೆ ಗೊಜ್ಜು ಮಾಡಿದ್ದೆ. ಮಾಮೂಲಿ ಇದಕ್ಕೆ ವೆರೈಟೀಸ್ ಪೌಡ್ರು ಅಂತಂದರೆ ಚಿಕನ್ ಮಸಾಲ, ಗರಂ ಮಸಾಲ, ಹುಳಿ ಸಾಂಬಾರು ಪೌಡ್ರು, ಬರೀ ಧನಿಯಾ ಪೌಡ್ರು ಅಷ್ಟೇ ಹಾಕಿರೋದು, ಇನ್ನೇನೂ ಹಾಕಿಲ್ಲ. ಆಮೇಲೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಅಷ್ಟೇ ಹಾಕಿರೋದು. ಚೆನ್ನಾಗಿತ್ತು ಗೊಜ್ಜು ಮಾತ್ರ, ಸೂಪರಾಗಿತ್ತು. ಈ ರೀತಿ ಮಾಡಿಕೊಟ್ಟಿದ್ದೀನಿ ಇವತ್ತು. ಅಂದರೆ ನನ್ನ ಮಗನಿಗೆ ಬಾಯೆಲ್ಲ ಕೆಟ್ಟೋಗಿದೆ ಮಮ್ಮಿ ಅಂತ ಇದ್ದ. ಅಂದರೆ ಜ್ವರ ಬಂದಿತ್ತಲ್ವ ಅವನಿಗೆ, ಅದಕ್ಕೋಸ್ಕರ ಬಾಯೆಲ್ಲ ಕೆಟ್ಟೋಗಿದೆ, ಏನೂ ತಿನ್ನೋದಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದ. ಅವನಿಗೆ ಸಂಡೇ ಬರಲಿ, ಚಿಕನ್ ತಂದು ಮಾಡಿಡೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡೋಂಗಿಲ್ವಲ್ಲ, ಇನ್ನು ವಾರದವರೆಗೂ ಮಾಡೋದು ಬೇಡ. ಈಗ ಶುಕ್ರವಾರ ಪೂಜೆ ಬೇರೆ ಮಾಡಬೇಕಲ್ವ, ನಾನು ಉಪ್ಪಿನ ದೀಪ ಕೂಡ ಹಚ್ತೀನಲ್ವ, ಹಾಗಾಗಿ ಬೇಡ ಅಂದ್ಕೊಂಡು ಸುಮ್ಮನೆ ಆದೆ. ಅದಕ್ಕೆ ಈಗ ಈ ಥರ ಮಸಾಲೆ ಗೊಜ್ಜು ಮಾಡಿದ್ದೀನಿ, ಬಾಕ್ಸ್ಗಳಿಗೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಬೇಕೀಗ. ಹಾಕ್ಬಿಟ್ಟು ಮಗಳಿಗೆ ಮಗನಿಗೆಲ್ಲ ಕೊಟ್ಟು ಕಳಿಸ್ಬೇಕು. ಮಗಳು ಇವಾಗ 7:30ಗೆ ಹೋಗ್ತಿದ್ದಾಳೆ. ಎಕ್ಸಾಮ್ ಇರೋದ್ರಿಂದ HM ಮನೇಲಿ, ಅಂದರೆ ಹೆಡ್ಮಿಸ್ ಇರ್ತಾರಲ್ವ, ಅವ್ರ ಮನೇಲಿ ಮನೆಯಲ್ಲೇ ಕರ್ಕೊಂಡೋಗಿ ಓದಿಸ್ತಿದ್ದಾರೆ. ಅಂದರೆ ಇಲ್ಲಿ ಓದಲ್ಲ ಮನೇಲಿ ಮಕ್ಕಳುಗಳು ಅಂತ ಅಂದ್ಬಿಟ್ಟು ಅಲ್ಲೇ ಕರ್ಕೊಂಡೋಗಿ ಓದಿಸ್ತೀವಿ ಅಂದ್ಬಿಟ್ಟು ಮನೇಲೇ ಓದಿಸ್ತಾ ಇದ್ದಾರೆ. ಮನೆಗೆ ಕರ್ಕೊಂಡೋಗಿ ಹಾಲೆಲ್ಲ ಕಾಯಿಸ್ಕೊಟ್ಟಿದ್ದೆ, ನಿನ್ನೆ ಹಾಲೇ ತಂದಿದ್ದು, ಇವತ್ತೇನು ತರಲಿಲ್ಲ ಹಾಲು, ಅರ್ಧ ಇತ್ತಲ್ವ ಅದನ್ನೇ ಬಗ್ಗಿಸ್ಕೊಟ್ಟೆ ನನ್ನ ಮಕ್ಕಳಿಗೆ. ಹಾಲು ಸ್ವಲ್ಪ ಮಿಕ್ಕಿದೆ, ಅದು ಟೀ ಮಾಡ್ಕೊಳ್ಳೋಕೆ ಅಂತ ಮಿಕ್ಸಿದ್ದೀನಿ. ನೋಡಿ, ಇಲ್ಲಿ ಪಾತ್ರೆಗಳು ಸಹ ಇದೆ. ಇವಾಗ ಮಾಡಿರೋದು ತಿಂಡಿ ಎಲ್ಲ ಮಾಡಿರೋದು. ನೋಡಿ, ನೀರೆಲ್ಲ ಎಲ್ಲ ತುಂಬಿಕೊಂಡಿದೆ, ಏನೋ ಕಟ್ಕೊಂಡಿದೆ ಅದರಲ್ಲಿ. ಸ್ವಲ್ಪ ಹುಷಾರು ತಪ್ಪಿದ್ರೆ ನಮ್ಗಳಿಗೆ ಏನೂ ಆಗಿರಲ್ಲ ಕೆಲಸಗಳು ಮನೇಲಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ವೆದರ್ಗೆ ಕೋಲ್ಡ್ ಥರ ಆಗ್ಬಿಟ್ಟು ತಲೆ ಭಾರ, ಈ ಜ್ವರ ಬಂದುಬಿಟ್ರೆ ಎದ್ದೇಳೋದಕ್ಕೆ ಆಗಲ್ಲ. ಎಷ್ಟು ಟ್ಯಾಬ್ಲೆಟ್ ತೊಗೊಂಡ್ರೂ ಅದು ಹೋಗಲ್ಲ, ಅದು ಸರಿ ಹೋಗೋ ಟೈಮ್ಗೆ ಸರಿ ಹೋಗೋದು. ಹಾಗಾಗಿ ನೋಡಿ, ಇವಾಗ ಗೊಜ್ಜೆಲ್ಲ ಹಾಕಿ ಅಷ್ಟು ಮಿಕ್ಕಿತ್ತು, ಎತ್ತಿಟ್ಟಿದ್ದೀನಿ ಸಪ್ರೇಟಾಗಿ ತೆಗೆದು ಎತ್ತಿಟ್ಬಿಟ್ಟು ಒಂದೇ ಸತಿ ತೊಳ್ಕೊಳ್ಳೋಣ ಪಾತ್ರೆಗಳನ್ನ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ನನ್ನ ಮಗನಿಗೆ ಬಿಸಿನೀರು ಕೊಡ್ತಾಯಿದ್ದೀನಲ್ವ, ಆ ಬಾಟ್ಲಿಗೂ ಸಹ ಬಿಸಿನೀರು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಕಾಯಿಸ್ಬಿಟ್ಟು ಕಾಯೋಕ್ಕಿಟ್ಟಿದ್ದೀನಿ ನೀರು ಆವಾಗಲೇ, ಬಾಟ್ಲಿಗೂ ಸಹ ಹಾಕ್ತಾಯಿದ್ದೀನಿ. ಈಗ ಅದನ್ನು ಹಾಕಿದ್ರೆ ಅವನು ಬಾಟ್ಲಲ್ಲಿರೋದು ಕುಡ್ಕೊಂಬರಲ್ಲ, ಮತ್ತು ಅಲ್ಲೆಲ್ಲ ಕುಡ್ದುಬಿಡ್ತಾನೇನೋ.
ಮತ್ತು ರಾತ್ರಿಗೆಲ್ಲ ಮಲಗಲ್ಲ, ಒಂಥರ ಗೊರು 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 ಅಂತಿರ್ತದೆ, ಮೂಗಲ್ಲೆಲ್ಲ ಅಂತಿರುತ್ತೆ. ನಾನು ತಣ್ಣೀರು ಕುಡ್ದೇನೋ ಅಂದರೆ ಇಲ್ಲ ಅಂತಾನೆ. ಕುಡ್ಕೊಂಬಂದ್ಬಿಟ್ಟಿರ್ತಾನೆ ಒಂದೊಂದು ಸಲ, ಅಲ್ಲಿರೋದೇನೆ ಮರ್ತುಬಿಟ್ಟು. ಹಾಗಾಗಿ ಇನ್ನೂ ಹುಷಾರಾಗಿಲ್ಲ, ಕ್ಲಿಯರಾಗಿ ಆಗಿಲ್ಲ. ಆದರೆ ಸ್ಕೂಲು ಏನು ಮಾಡೋದು, ಟ್ಯಾಬ್ಲೆಟ್ ಕೊಟ್ಟು ಹಾಗೆ ಕಳಿಸ್ಬೇಕಲ್ವ, ಮನೇಲೂ ಇಟ್ಕೊಳ್ಳೋದಕ್ಕಾಗಲ್ಲ. ಇಷ್ಟು ದಿನ ಅಂತ ರಜೆ ಹಾಕ್ಸೋಕ್ಕಾಗತ್ತಲ್ವ ಸ್ಕೂಲು. ಆದರೂ ಒಂದಿನ ರಜೆ ಹಾಕ್ಸಿದೆ. ಎಕ್ಸಾಮ್ ಎಲ್ಲ ಮುಗ್ದಿತ್ತು, ಏನು ತೊಂದರೆ ಏನಿರಲಿಲ್ಲ. ಹಾಗಾಗಿ ಎಷ್ಟು ದಿನ ಅಂತ ರಜೆ ಹಾಕ್ಸೋಕ್ಕಾಗುತ್ತಲ್ವ, ಕಳಿಸ್ತೀನಿ. ತಿಂಡಿ ಮಾಡಿಕೊಟ್ಟು ಅವನಿಗೆ ಬಿಸಿನೀರು ಕಾಯಿಸ್ಕೊಟ್ಟು ಕಿವಿಗೆಲ್ಲ ಸ್ವಲ್ಪ ಹತ್ತಿ ಎಲ್ಲ ಇಟ್ಟು ಅವನಿಗೆ ಸ್ವಲ್ಪ ಸ್ವೆಟ್ರ್ ಗಿಟ್ರೆಲ್ಲ ಹಾಕಿ ಕಳಿಸ್ತೀನಿ. ನೋಡಿ, ಈ ಥರ ಆಗಲೇ ಪ್ರಿಪೇರ್ ಆಯಿತು ಬಾಕ್ಸ್ಗಳು. ಈಗ ಲಂಚ್ ಬ್ಯಾಗ್ಗೆ ಇಟ್ಬಿಟ್ಟು ಮಗನ ಬಿಟ್ಬಿಟ್ಟು ಬರಬೇಕು. ಮಗನಿಗೆ ಬಿಟ್ಬಿಟ್ಟು ಮಗಳಿಗೂ ಕೂಡ ಕೊಟ್ಬಿಟ್ಟು ಬರಬೇಕು. ಲಂಚ್ ಬ್ಯಾಗ್ಗಳು ಎರಡೂ ರೆಡಿ ಆಗಿದೆ. ಇನ್ನೂ ರಜಾ ಕೊಟ್ಟಿಲ್ಲ ಮಗನಿಗೆ. 11ನೇ ತಾರೀಕಿಂದ ಏನೋ ರಜಾ ಕೊಡ್ತಾರಂತೆ ಮಗನಿಗೆ. ಹಾಗಾಗಿ ಅವ್ರನ್ನ ಬಿಟ್ಟು ಬಂದು ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಕಸ ಗುಡಿಸಿ ನೆಲ ಒರೆಸಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಇವಾಗ ನೋಡಿ, ಇದು ನಿನ್ನೆ ತೊಗೊಂಡಿದ್ದೆ, ತೋರಿಸಿದ್ದೆ ನಿನ್ನೆ ವ್ಲಾಗಲ್ಲಿ. ನೋಡಿ ಎಷ್ಟು ಚೆನ್ನಾಗಿತ್ತು ನಿನ್ನೆ, ಇವತ್ತು ನೋಡಿ ಹೆಂಗಾಗಿದೆ ಆಲ್ರೆಡಿ. ನಿನ್ನೆ ಒಂದೇ ದಿನ ಚೆನ್ನಾಗಿದ್ದಿದ್ದು ಹೂವು, ಆದರೂ ಫ್ರಿಡ್ಜಲ್ಲಿ ಇಟ್ಟಿದ್ದೆ 2 ಕವರ್ ಹಾಕಿ. ನೋಡಿ ಇಲ್ಲಿ ಎಲ್ಲ ಬತ್ತೋಗಿದೆ. ಈ ರೋಸು ಸ್ವಲ್ಪ ಚೆನ್ನಾಗಿದೆ, ಏನೂ ಆಗಿಲ್ಲ. ಆ ಸಾವಂತಿಗೆ ಬಂದು ನೋಡಿ ಈ ಥರ ಆಗಿದೆ ಒಂದೇ ದಿನಕ್ಕೇ. ಯಾಕೆ ಈ ಥರ ಆಯಿತು ಗೊತ್ತಿಲ್ಲ. ಮೋಸ್ಟ್ಲಿ ಅವರು ಮೊದಲೇ ನೀರು ಹಾಕ್ಬಿಟ್ಟು ಏನಾದರೂ ತೊಗೊಂಬಂದಿದ್ರು ಏನೋ ಗೊತ್ತಿಲ್ಲ, ಚೆನ್ನಾಗಿತ್ತು. ಇಲ್ಲ ನೈಟ್ ಇಟ್ಕೊಂಡು ಬೆಳಗ್ಗೆ ತೊಗೊಂಬಂದಿದ್ರು ಏನೋ ಗೊತ್ತಿಲ್ಲ, ತೊಗೊಂಡೋಗಿ ಚೆನ್ನಾಗೇ ಇತ್ತು. ನೋಡಿ ಇವಾಗ ಈ ರೀತಿ ಆಗಿದೆ. ಒಂದೇ ದಿನ ಆಗಿರೋದು, ನಿನ್ನೆ ತೊಗೊಂಡಿರೋದು, ಇವತ್ತು ಬೆಳಗ್ಗೆ ನೋಡ್ತಾ ಇರೋದು ಹೀಗಾಗಿದೆ. ಅದನ್ನು ಸ್ವಲ್ಪ ಕಟ್ಕೊಂಡು ಬಾಗಿಲಿಗೆ ಹಾಕೋಣ. ಸ್ವಲ್ಪ ದೇವರು ಈಚೆಗಡೆ ಆಂಜನೇಯ ಇದೆಯಲ್ಲ ದೇವ್ರ ಮನೆ ಬಾಗಿಲಲ್ಲಿ, ಅದಕ್ಕೂ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಕಟ್ಕೊಂಡು ಇವಾಗ ಎರಡೂ ಕೂಡ ಎತ್ತಿಡೋಣ, ಸಪ್ರೇಟಾಗಿ ಎತ್ತಿಡೋಣ ಅಂದ್ಬಿಟ್ಟು ಈ ಥರ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ನಾನು ಅಮ್ಮನ ಮನೆಗೆ ತಗೊಂಡೋಗ್ಬೇಕು ಅಂತ ಹೇಳಿದ್ದೆ. ಅಮ್ಮನ ಮನೆಗೆ ಎಲ್ಲಿ ತಗೊಂಡೋಗೋಕ್ಕಾಗುತ್ತೆ ಈಗ ನೋಡಿ ಈ ಥರ ಆಗಿದೆ ಹೂವು. ಬೇಡ, ಬೇಕಾದರೆ ಚೆನ್ನಾಗಿರೋದು ತಗೊಂಡೋಗೋಣ ಅಮ್ಮನ ಮನೆಗೆ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಸಪ್ರೇಟ್ ಮಾಡಿ ಸ್ವಲ್ಪ ಕಟ್ತಾಯಿದ್ದೀನಿ. ಫೋಟೋಗೆ ಸ್ವಲ್ಪ ಮತ್ತು ಬಾಗಿಲಿಗೆ ಸ್ವಲ್ಪ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಕಟ್ತಾಯಿದ್ದೀನಿ. ಇನ್ನೂ ಕೆಲಸ ಬಾಕಿ ಉಳಿದಿದೆ. ಅಡುಗೆ ಮನೆ ಇನ್ನೂ ಏನೂ ಕ್ಲೀನ್ ಆಗಿಲ್ಲ. ಮತ್ತು ನಾನು ತಿಂಡಿ ಕೂಡ ತಿಂದಿಲ್ಲ. ಹಾಗಾಗಿ ತಿಂಡಿ ತಿಂದು ನಾನು ಈ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ಒಟ್ಟಿಗೆ ಇದನ್ನು ಕಟ್ಟಿ ಎತ್ತಿಟ್ಬಿಡೋಣ ಒಂದು ಕವರ್ಗೆ ಹಾಕಿ ಅಂತ ಅಂದ್ಬಿಟ್ಟು ಇದನ್ನು ಕಟ್ಕೊತಾ ಇದ್ದೀನಿ. ಕಟ್ಟಿ ಸ್ವಲ್ಪ ಕಟ್ತೀನಿ ಅಷ್ಟೇ, ಮಿಕ್ಕಿದ್ದೆಲ್ಲ ಹಾಗೆ ಸಪ್ರೇಟ್ ಕವರ್ಗಳಿಗೆ ಹಾಕಿ ಎತ್ತಿಟ್ಕೊತೀನಿ.
ರೋಸ್ ಮಾತ್ರ ಸೂಪರಾಗಿದೆ. ಅದು 15 ದಿನ ಇಟ್ಟರು ಏನೂ ಆಗಲ್ಲ. ಇದಂತೂ ಒಂದಿನ ಇಡೋದು ಅಸಾಧ್ಯ ಅಂದ್ಕೊತೀನಿ. ಹಾಗಾಗಿ ಫುಲ್ಲು ಹೊರ್ಟೋಗುತ್ತೆ ಅಂದ್ಬಿಟ್ಟು ಕಟ್ಕೊಂಡು ಹಾಕೋಣ, ಒಂದು ಸ್ವಲ್ಪ ಸ್ವಲ್ಪ ಬೇಗ ಖಾಲಿ ಆಗಲಿ ಅದು ಅಂತ ಅಂದ್ಬಿಟ್ಟು ಈಗ ಕಟ್ಕೊಂಡು ಕುಂತಿದ್ದೀನಿ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಸಂಜೆ ಉಪ್ಪಿನ ದೀಪ ಬೇರೆ ಹಚ್ಬೇಕಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಬೇಕು. ಸಂಜೆಗೆ ಸ್ನಾನ ಎಲ್ಲ ಮಾಡಿ ಎಲ್ಲದಕ್ಕೂ ಪ್ರಿಪೇರ್ ಮಾಡ್ಕೊಬೇಕು ನಾನು. ಈಗ ಸದ್ಯಕ್ಕೆ ಕಟ್ಟಿ ಎತ್ತಿಡ್ತಾಯಿದ್ದೀನಿ. ನನಗೆ ಹೂವು ಕಟ್ಟೋದು ಮೊದಲಿಂದನೂ ಇಷ್ಟ, ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಹೂವು ಕಟ್ಟೋದು. ಅಂದರೆ ದಿಂಡ ಕಟ್ತೀನಿ ನಾನು, ತೆಳ್ಳಗೇನು ಕಟ್ಟೋದಿಲ್ಲ, ದಿಂಡ ಕಟ್ತೀನಿ. ಕೆಲವರು ತೆಳ್ಳಗೆ ಇಷ್ಟಪಡ್ತಾರೆ, ನನಗೆ ದಿಂಡಾಗೆ ಇರಬೇಕು. ದಿಂಡ ಕಟ್ಟಾಕೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ದಿಂಡಗೆ ಕಟ್ಟೋದು ನಾನು ಯಾವಾಗ್ಲೂ. ನೋಡಿ, ಈ ರೀತಿ ನಾಟ್ ಹಾಕ್ತೀನಿ. ಹೂವು ಕಟ್ಟೋಕ್ಕೆ ಬರದೇ ಇರೋರು ಇಲ್ಲಿ ನೋಡಿಕೊಂಡು ಆರಾಮಾಗಿ ಕಲ್ತ್ಕೊಬೋದು. ನಾನು ಒಂದೊಂದೇ ನಾಟ್ ಹಾಕ್ತಾ ಇರೋದು ನೋಡಿ. ಸ್ಟಾರ್ಟಿಂಗಲ್ಲಿ ಮಾತ್ರ ಕಿತ್ತೋಗುತ್ತೆ, ಬೇಗ ಉದುರೋಗುತ್ತೆ ಅಂದರೆ ಅನ್ನೋದಕ್ಕೆ ನಾನು ಡಬಲ್ ಡಬಲ್ not ಹಾಕಿದೆ. ಇವಾಗ ನೋಡಿ ಒಂದೊಂದೇ ನಾಟ್ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಮಂದು ಬರ್ತಾಯಿದೆ ಹೂವು. ನೋಡಿ ಇಲ್ಲಿ ಬರೀ ಸಾವಂತಿಗೆ ಅಷ್ಟೇ ನಾನು ಕಟ್ತಾ ಇರೋದು. ರೋಸ್ ಹಂಗೆ ಎತ್ತಿಟ್ಕೊತೀನಿ, ಯಾಕಂದರೆ ಅದು ಜಾಸ್ತಿ ದಿನ ಬರುತ್ತೆ, ಡೈಲಿ ಪೂಜೆಗೆ ಬೇಕಲ್ವಾ. ಹಾಗಾಗಿ ರೋಸು ಚೆನ್ನಾಗಿದೆಯಲ್ವಾ, ಜಾಸ್ತಿ ದಿನ ಬೇಕು ಅನ್ನೋದಕ್ಕೋಸ್ಕರ ಸಪ್ರೇಟಾಗಿ ಎತ್ತಿಟ್ಕೊತೀನಿ ಅದನ್ನು. ಅದನ್ನೇನು ಕಟ್ಟೋದಿಲ್ಲ, ಬಿಡಿ ಹೂವನ್ನೇ ಹಾಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನೋದಕ್ಕೋಸ್ಕರ ಅದನ್ನು ಹಂಗೆ ಇಟ್ಟಿದ್ದೀನಿ. ಸಾವಂತಿಗೆ ಮಾತ್ರ ಕಟ್ತಾಯಿದ್ದೀನಿ. ಇದು ಸೇವಂತಿಗೆ ಅಂತಾರೆ, ನಾನು ಸಾವಂತಿಗೆ ಅಂತ ಇದ್ದೀನಿ, ಸಾರಿ, ಸೇವಂತಿಗೆ ಹೂವು ಅಂತಾರೆ. ಈಗ ನೋಡಿ ಈ ರೀತಿ ಕಟ್ಕೊತಾ ಇದ್ದೀನಿ. ಒಂದು ಅರ್ಧ ಮೊಳ ಕಟ್ಕೊತೀನಿ ಅಷ್ಟೇ, ಜಾಸ್ತಿನೂ ಕಟ್ಟಲ್ಲ. ಅಂದರೆ ನೆನ್ನೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡೋದಕ್ಕೆ, ಇವತ್ತು ನೋಡಿ ಆಲ್ರೆಡಿ ಹಿಂಗಾಗಿದೆ. ದೇವ್ರ ಪೂಜೆಗೆ ಅಂತ ಅಂದ್ಬಿಟ್ಟು ನನಗಿಷ್ಟ ಫ್ರೆಶ್ ಹೂವು ಇಡಬೇಕು ದೇವ್ರ ಮನೆಗೆ, ದೇವ್ರಿಗೆಲ್ಲ ಅಂತ ಅಂದ್ಬಿಟ್ಟು. ಆದರೆ ಫ್ರೆಶ್ ಹೂವು ಸಿಗೋದೇ ಇಲ್ಲ ನನಗೆ. ಈ ಥರ ಕಟ್ಟಿ ದೇವರು ಫೋಟೋ ತುಂಬ ಹೂವು ಹಾಕಬೇಕು ಅಂತ ನನಗಿಷ್ಟ. ಆದರೆ ತುಂಬ ಹೂವು ಹಾಕೋದಕ್ಕೋದ್ರೆ ನೋಡಿ ಈ ಥರ ಕಟ್ಕೊಂಡು ಕೂತ್ಕೊಬೇಕು. ಆ ಕಟ್ಟೋದೇ ಒಂದು ಹಿಂಸೆ ಆಗ್ಬಿಡುತ್ತೆ. ಹಾಗಾಗಿ ಒಂದೊಂದು ಸಲ ಅಂದರೆ ಕಟ್ಟೋದಕ್ಕೆ ಇಷ್ಟನೇ, ಆದರೆ ಕೆಲಸಗಳೆಲ್ಲ ಇರುತ್ತಲ್ವ, ಅದು ನೋಡಿ ಆಮೇಲೆ ಕಟ್ಟೋಣ ಇರಪ್ಪ ಅಂತ ಅಂದ್ಬಿಟ್ಟು ಸೋಂಬೇರಿ ಬಿದ್ದುಬಿಡ್ತೀವಿ. ಹೂವು ಕಟ್ಟೋದಕ್ಕೆ ಇಷ್ಟ. ಒಬ್ಬರು ಕೆಲಸ ಮಾಡ್ಕೊಳ್ಳೋರು ಇದ್ದಿದ್ದರೆ ನಾವು ಹೂವು ಬೇಕಾದರೆ ಎಷ್ಟು ಬೇಕಾದರೂ ಕಟ್ಬೋದು. ನನಗೆ ತುಂಬ ಇಷ್ಟ ಹೂವು ಕಟ್ಟೋದು. ನೋಡಿ ಈ ರೀತಿ ಕಟ್ಕೊತೀನಿ. ಈ ಥರ ಕಟ್ಬಿಟ್ಟು ಹಾಕೋದ್ರಿಂದ ದೇವರು ಮೈ ಮೇಲೆ ಎಷ್ಟು ತುಂಬ ಕಾಣಿಸುತ್ತಿರುತ್ತಲ್ವ, ಬರೀ ಹೂವನೇ ಕಾಣಿಸುತ್ತೆ ದೇವ್ರ ಫೋಟೋ ತುಂಬ. ನೋಡಿ ಈಗ ಕಟ್ಟಿದ್ದೆಲ್ಲ ಆಯಿತು, ಒಂದು ಅರ್ಧ ಮೊಳ ಅಷ್ಟೇ ಕಟ್ಕೊಂಡಿದ್ದೆವು. ಅದನ್ನು ಇವಾಗ ಕವರ್ಗೆ ಹಾಕಿ ಎತ್ತಿಡ್ತಾಯಿದ್ದೀನಿ, ಒಂದೊಂದೇ ಕವರ್ಗೆ ಹಾಕಿ ಎತ್ತಿಡ್ತಾಯಿದ್ದೀನಿ.
ಎತ್ತಿಟ್ಬಿಟ್ಟು ಇವಾಗ ಇದನ್ನೆಲ್ಲ ಗುಡಿಸಿ ಎತ್ತಾಕ್ಬಿಟ್ಟು ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಬೇಕು. ಈಗ ಎತ್ತಿಟ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಕೆಲಸಗಳೆಲ್ಲ ಬಾಕಿ ಇದೆ. ಹಾಗೆ ಅದನ್ನು ಕೂಡ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ದೇವ್ರ ಮನೆ ರೆಡಿ ಮಾಡ್ಕೊಬೇಕಾಗುತ್ತೆ. ದೇವ್ರ ಮನೆ ರೆಡಿ ಮಾಡೋದೆಲ್ಲ ಹೋದ ವ್ಲಾಗಲ್ಲೇ ತೋರಿಸಿದ್ದೀನಿ, ಯಾವ ರೀತಿ ರೆಡಿ ಮಾಡ್ಕೊತೀನಿ ನಾನು ಶುಕ್ರವಾರ ದಿನ ಅಂತ ಅಂದ್ಬಿಟ್ಟು. ಅದೇ ರೀತಿಯೇ ಡೈಲಿ ಇರುತ್ತೆ. ಡೈಲಿ ಶುಕ್ರವಾರ ಅಂದರೆ ಡೈಲಿ ಶುಕ್ರವಾರ ಇರುತ್ತೆ. ಡೈಲಿ ಎಲ್ಲ ಡೈಲಿ ಪೂಜೆ ನಾರ್ಮಲ್ ಸಿಂಪಲಾಗಿರುತ್ತೆ. ಹಾಗಾಗಿ ಮಾಡ್ಕೊಂಡು ಇವಾಗ ಈ ವಿಡಿಯೋ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಆದಷ್ಟು ಡೈಲಿ ಅಪ್ಡೇಟ್ ಇರುತ್ತೆ ನನ್ನ ವಿಡಿಯೋಸ್ ಎಲ್ಲ. ನೋಡಿ ಸ್ನೇಹಿತರೆ, ಕೊನೆವರೆಗೂ ಯಾರೂ ಮಿಸ್ ಮಾಡಬೇಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇಷ್ಟ ಆಗಿದೆ ಹೂವು. ಇವಾಗ ಎತ್ತಿಟ್ಬಿಟ್ಟು ಬೇರೆ ಕೆಲಸಗಳು ನೋಡ್ಕೊಬೇಕಾಗುತ್ತೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ಹಸ್ಬೆಂಡ್ ಇವತ್ತು ಮಧ್ಯಾಹ್ನ ಬರ್ತಾರೆ. ಹಾಗಾಗಿ ಕೆಲಸಗಳು ಇನ್ನೂ ಬಾಕಿ ಉಳಿದಿದೆ. ಅಡುಗೆ ಬೇರೆ ಮಾಡಬೇಕು, ಸೊಪ್ಪು ಸೋಸಿಟ್ಟಿದ್ನಲ್ವ, ಅಡುಗೆ ಬೇರೆ ಮಾಡಬೇಕಾಗುತ್ತೆ. ನೋಡೋಣ, ಅಮ್ಮನ ಮನೆ ಕಡೆ ಹೋದರೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.